ಪಾಲಿಟಿಕ್ಸ್ ಹೇಗೋ ಈ ನಮ್ಮ ಸಿನಿ ಇಂಡಸ್ಟ್ರಿ ಅಥವಾ ಕಲರ್ಫುಲ್ ಇಂಡಸ್ಟ್ರಿ ಅಂತ ಏನ್ ಹೇಳ್ತೀವಿ, ಇದು ಸ್ವಲ್ಪ ಅದೇ ಥರನೇ.
ಹ್ಮ್ ಹ್ಮ್ ಹ್ಮ್
ಇಲ್ಲೂ ದಬ್ಬಾಳಿಕೆಗಳು ಅಥವಾ ಪಾಲ್ ಇಂಟರ್ನಲ್ ಪಾಲಿಟಿಕ್ಸ್ಗಳು ತುಳಿಯೋ ಅಂಥದ್ದು ಇವೆಲ್ಲ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಎಷ್ಟು ಕಷ್ಟ ಆಯ್ತು ಝೀರೋ ಇಂದ ಇವತ್ತಿನವರೆಗೂ ಬರಕ್ಕೆ?
ಆ್ಯಕ್ಚುಲಿ ಟಚ್ ವುಡ್ ನನಗೆ ಆ ಥರದ ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಈ ಹಂತದಲ್ಲಿ ಆಗಿಲ್ಲ. ಅಂದರೆ ಈ ಜರ್ನಿನಲ್ಲಿ ಕೆಲವೊಂದು ಆಗಿದೆ, ನಾನು ಕೇರೆ ಮಾಡ್ತಿರ್ಲಿಲ್ಲ. ನಾನು I was ತುಂಬ ರಿಯಾಕ್ಟ್ ಮಾಡ್ತಿದ್ದೆ ಟಕ್ ಅಂತ.
ಹ್ಮ್
ಈ ಮೆಚುರಿಟಿ ನಮ್ಗಿರಲ್ಲ, ಬಂದಿರ್ತೀವಿ ಬಿಸಿ ರಕ್ತ ಅಲ್ಲ, ಏನು I full ಆ ಥರ ರಿಯಾಕ್ಟ್ ಮಾಡಿ ಹೊರಗಡೆ ಬಂದಿದ್ದು ಇದೆ ಕೆಲವು ಚಾನಲಿಂದ. ನಾನು ಜಗಳ ಮಾಡ್ಕೊಂಡು ನನ್ನ ಬಟ್ಟೆ ಎಲ್ಲ ಬಿಟ್ಟು ಬಂದಿದ್ದೆ ಚಾನಲಿಂದ. ಸೊ ಬಟ್ ನನಗೊಂದು ಸ್ಟ್ರಾಂಗ್ ಹೋಪ್ ಇತ್ತು ಯಾವಾಗಲೂ, ನಾನು ಹಾರ್ಡ್ ವರ್ಕರ್ ಇದ್ದೀನಿ, ನನಗೆ ಒಳ್ಳೆ ವಾಯ್ಸ್ ಇದೆ ಅಂತೆಲ್ಲ ಹೇಳ್ತಿದ್ರಲ್ಲ, ನನಗೆ ಸಿಗುತ್ತೆ ಅನ್ನೋ ಒಂದು ಹೋಪ್ ಇತ್ತು. ಬಟ್ ಟಕ್ಕಂತ ಬರೋದು, ಜಗಳ ಆಡ್ತಾ ಇದ್ದೆ, ತುಂಬ ಜಗಳ ಆಡ್ತಿದ್ದೆ. ಬಟ್ ಕೆಲವೊಂದು ಇನ್ಸಿಡೆಂಟಲ್ಲಿ ಈಗ ನನಗೇನಾರು ಆ ಕಡೆಯಿಂದ ಬಂದ ನಾನು ರಿಯಾಕ್ಟ್ ಮಾಡ್ತಾ ಇದ್ದೆ.
ಹ್ಮ್
ಅಂದರೆ ಇದು ಗಂಡಸರಿಂದ ಆಗಿದೆ ಅನ್ನೋದಕ್ಕಿಂತ ಈ ಹುಡುಗಿಯರಿಂದಾನೇ ಆಗ್ಬಿಟ್ಟಿರುತ್ತೆ. ನಿಮಗೂ ಅದು ಗೊತ್ತಿರುತ್ತೆ, ಬೀಯಿಂಗ್ ಅನ್ anchor. ನಮ್ಮ ಹುಡುಗಿರ ಗ್ರೂಪಲ್ಲೇನೆ ನನಗೆ ಈ ಟಾಂಟ್ಗಳು, ಯಾವುದೋ ಒಂದು ಪ್ರೋಗ್ರಾಮ್ ಸಿಕ್ಕಿದ್ರೆ ಅದಕ್ಕೆ ನಾನೇನು ಮಾಡಲಿ, ಸ್ಕ್ರೀನ್ ಟೆಸ್ಟ್ ಮಾಡಿಸೋರು, ವಾಯ್ಸು ಓ ಇದರಲ್ಲೆಲ್ಲ ಚೆನ್ನಾಗಿ ಕಾಣಿಸ್ತಾಳೆ, ಸೂಟ್ ಆಗ್ತಾಳೆ ಅಂತ. ಅಲ್ಲಿ ನಮ್ಮ ಮೇಕಪ್ ರೂಮಲ್ಲಿ ಹಿಂಗೆ ಟಾಂಗ್ಗಳು ಕೊಡೋದು, ನನ್ನನ್ನು T V nine rejected piece ಅಂತ ಹೇಳೋದು, T V nine rejected piece ಎಲ್ಲ ಇಲ್ಲಿ ಬಂದು ಇದು ಮಾಡ್ತಿದ್ದಾರೆ ಅನ್ನೋದು. ನಾನು ಸ್ವಲ್ಪ ಗುಂಡುಗಿದ್ದೆ, ಇಲ್ಲೆಲ್ಲ ಮೈಕೈ ತುಂಬ್ಕೊಂಡಿರೋರು, ಹಿಂಗೆಲ್ಲ ಮಾತು ಹುಡುಗಿರೇ ಮಾತಾಡ್ತಾ ಇದ್ರು.
ಹ್ಮ್ ಓಕೆ
ನಾನು ಈಗಾದ್ರೆ ಸೈಲೆಂಟ್ ಆಗಿರ್ತೀನಿ, ಕಪ್ಪೆಗಳು ಒಟಗುಟ್ಟು ಬೇಡ ಮೌನವೇ ಲೇಸು ಅಂದ್ರೆ ಆ ಕಡೆ ತುಂಬ ಬರ್ತಾನೆ ಇರುತ್ತೆ, ಎಲ್ಲರಿಗೂ ರಿಯಾಕ್ಟ್ ಮಾಡಿದ್ರೆ ನಮ್ಮ ಎನರ್ಜಿ ವೇಸ್ಟ್ ಆಗುತ್ತೆ ಅಂತ. ಬಟ್ ಅವಾಗ ನನಗೆ ಇದೇನಿದು, ಅವ್ರು ಕೊಟ್ಟರು ನಾನು ಮಾಡಿದ್ದೀನಿ, ಇವ್ರು ಯಾಕೆ ನನಗೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ನಾನು ವಾಪಸ್ ತಿರುಗಿಸ್ ಕೇಳೋದು, ಜಗಳ ಮಾಡೋದು ಎಲ್ಲ. ಆಗ ಆಗ ಬಂದಿದ್ದೀವಿ ಮೀಡಿಯಾಗ, ನಮ್ಗೆ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸ್.
ಹ್ಮ್
ಯಾರೋ ಒಬ್ರು ಏನೋ ಅಂತಿದ್ದಾರೆ ಅಂದಾಗ ನೋಡ್ಕೊಂಡು ಕೂರಕ್ಕಾಗಲ್ಲ. ಆಮೇಲೆ ನಂದು ಏನಾದ್ರು ಪ್ರೋಗ್ರಾಮರ್ ಏ ಆಫ್ ಮಾಡ್ರು ಅದನ್ನು ಅಂತ ಹೇಳೋದು.
ಹ್ಮ್
ಆಮೇಲೆ ನನ್ನ ನನ್ನ ಮದುವೆ ಆಗಿತ್ತಲ್ಲ, ನಂಗೆ ತುಂಬ ಸೀರೆಗಳಿತ್ತು. ಬೆಳಿಗ್ಗೆ ಮಾರ್ನಿಂಗ್ ಬುಲೆಟಿನ್ಗೆ ಸೀರೆ ಅಂತ ಫಿಕ್ಸ್ ಮಾಡಿದಾಗ ಇಲ್ಲಿ ಮದುವೆ ಆದವ್ರು ಕೆಲವರೆಲ್ಲ ಒಂದು ಗಾಡಿ ಸೀರೆ ಇಟ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಮ ಹತ್ರ ಪಾಪ ಹೆಣ್ಮಕ್ಳು ಸೀರೆ ಇಲ್ಲ ಆ ಅಂತ ಎಲ್ಲದಕ್ಕೂ ನನ್ನ ಬುಡಕ್ಕೆ ಬಂದಾಗ ನನಗೆ ಇದಾಗ್ತಿ ರಿಯಾಕ್ಟ್ ಮಾಡ್ತಿದ್ದು. ಅದು ದೊಡ್ಡ ಜಗಳ, ಅದು ಮೀಡಿಯಾದಲ್ಲೆಲ್ಲ ಸುದ್ದಿ, ಹಿಂಗಂತೆ ಜಗಳ ಆಯ್ತಂತೆ, Jhanvi ಆರೋಗೆಂಟ್ ಅಂತೆ.
ಹ್ಮ್
ನಾನು ಇನ್ನೊಂದು ಚಾನೆಲ್ಗೆ ಇಂಟರ್ವ್ಯೂಗೆ ಹೋದಾಗ Jhanvi ಫುಲ್ ಆರೋಗೆಂಟ್ ಅಂತೆ, ಹೌದಾ ಅಂತಾನೆ ನನಗೆ ಕ್ವೆಶನ್ ಕೇಳೋರು.
ಹ್ಮ್
ಅವಾಗ ನಾನು ಅನ್ಕೋತಿದ್ದೆ, ನಾನು ಏನೂ ಇಲ್ದಲೇ ಸುಮ್ಮನೆ ಕೂತಿದ್ರು ನನಗೆ ಯಾರೋ ಇಲ್ಲ ಸಲ್ಲದನ್ನ ನನ್ನ ಮುಖಕ್ಕೆ ಹೇಳ್ತಾ ಇದ್ದಾರೆ ಅಂದಾಗ ನಾನು ಅದನ್ನ ರಿಯಾಕ್ಟ್ ಮಾಡಿದೆ. ಅದು ರಿಯಾಕ್ಟ್ ಮಾಡಿದ್ದು ದೊಡ್ಡದಾಯ್ತು. ಅವಾಗ ಬಂದಿದ್ದು Jhanvi ಆರೋಗೆಂಟ್, ಜಾಹ್ನವಿಯಿಂದ ಒಬ್ಬ ವ್ಯಕ್ತಿ ಕೆಲಸ ಬಿಟ್ರು, ಆ Jhanvi ಜೋರು, Jhanvi ಜಗಳಗಂಟಿ, ಆ ಥರ. ಸೊ ಅವಾಗ ಆ ಪ್ರೋಸೆಸ್ಸಲ್ಲಿ ಅವರು ಕೆಲಸನೇ ಬಿಟ್ಟು ಹೋದ್ರು. ನಾನು ಬಿಟ್ ಬಿಟ್ಬಿಡೋಣ ಅಯ್ಯಪ್ಪ, ಸಾಹಸ ಬೇಡ ಈ ಚಾನಲ್ ಅಂದಾಗ ಆವಾಗೇನೋ ಲಾಂಚ್ ಆಗಿತ್ತು, ಉಳಿಸ್ಕೊಂಡ್ರು. ಆಮೇಲೆ ನಾನು ಆ ಚಾನಲ್ ಬಿಟ್ಟೇ ಬಿಡಿ. ಆಮೇಲೆ ಅನ್ಸಿದ್ದು ನನಗೆ, ಓ ಅಲ್ಲಿ ಒಂಥರ, ಇಲ್ಲಿ ಇನ್ನೊಂದು ಕಡೆ ಹೋದರೆ ಅಲ್ಲಿ ಇನ್ನೊಂದು ಥರ ಬೇರೆ ಥರ. ಇವ್ರು ಅಟ್ಲೀಸ್ಟ್ ಜೋರಾಗಿ ಮುಖಕ್ಕೆ ಹೊಡೆದಂಗೆ ಹೇಳೋರು. ನನಗೆ ಹುಡುಗರಿಂದ ಈ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಹುಡುಗಿರೇನೆ ಒಂಥರ ಇಂಡೈರೆಕ್ಟ್ ಆಗಿ ಆಟ ಆಡ್ತಾಯಿದ್ರು. ಅಂದರೆ ಅವ್ರು ನೋಡೋಕೆ ತುಂಬ ಪಾಪನೇ, ಬಟ್ ಹಿಂದೆ ಹಾಕ್ಕೊಡೋದು.
ಹ್ಮ್ ಹ್ಮ್ ಹ್ಮ್
ಅವರ ಅವ್ರ ವಾಯ್ಸ್ ಅಷ್ಟೇ ಚೆನ್ನಾಗಿದೆ ಅಲ್ಲ, ಅವ್ರು ನೋಡೋಕ್ಕಷ್ಟೇ ಚೆನ್ನಾಗಿದ್ದಾಳೆ, ವಾಯ್ಸ್ ಚೆನ್ನಾಗಿಲ್ಲ, ಹಂಗೆ ಹಿಂದೆ ಅಲ್ಲೆಲ್ಲ ನನ್ನ ದೊಡ್ಡ ಅವ್ರು ದೊಡ್ಡ ಲೆವೆಲಲ್ಲಿರೋರ್ಗೆ ಅದೆಲ್ಲ ನನ್ಗೆ ಹುಡುಗಿರ್ ಕಡೆಯಿಂದ ಆಗ್ತಿತ್ತು. ಇದು ಸಣ್ಣ ಕೋಳಿ ಜಗಳ ಥರ ಬಿಡಿ, ಯಾರು ಯಾರಿದ್ದನ್ನು ತಡಿಯೋಕೆ. ಇವತ್ತಿಗೆ ನಮಗೆ ನಗು ಬರುತ್ತೆ, ಬಟ್ ಅವಾಗ ಕರಿಯರ್ ಕಟ್ಕೋತಾ ಇರ್ತೀವಲ್ಲ, ಹೌದಾ ಹಿಂಗೆಲ್ಲ ಹೇಳಿದಾರ, ಇಲ್ಲೆಲ್ಲ ಚೆನ್ನಾಗಿ ನಗಾಡ್ಕೊಂಡೇ ಇರ್ತಾರೆ.
ಆಬ್ವಿಯಸ್ಲಿ ಹೌದು.
ಅವಾಗ ಅನ್ಸೋದು ಎದುರುಗಡೆ ಜಗಳ ಆಡೋರು ಎಷ್ಟೋ ಬೆಟರ್ ಅಲ್ವಾ, ಅಟ್ಲೀಸ್ಟ್ ಏನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಅದೆಲ್ಲ ನನಗೆ ಒಂದು ಎಕ್ಸ್ಪೀರಿಯನ್ಸು. ಒಂಥರ ಹೆಂಗೆ ಅಂದರೆ ಒಂದು ಸ್ಯಾಡಿಸಮ್ಮು, ನೀವು ಜಾಸ್ತಿ ಮಾತಾಡ್ಸಿದ್ರೆ ನಿಮಗೆ ಪ್ರೋಗ್ರಾಮು, ನಮ್ಮನ್ನು ಹೊಗಳಿದ್ರೆ ಆ ಥರದ್ದೆಲ್ಲ ನನಗೆ ಇವತ್ತಿಗೆ ಅದು ಸಿಲ್ಲಿ ಅನ್ಸುತ್ತೆ.
ಹ್ಮ್
ಬಟ್ ಅವಾಗ ರಿಯಾಕ್ಟ್ ಮಾಡಿದೆ, ಏ ಹೋಗ್ರಿ ಬಿಟ್ರೆ ಇನ್ನೊಂದು ಚಾನಲ್ ಅಂತ, ಆ ಥರದ್ದೆಲ್ಲ ಇದೆ. ಅದನ್ನೆಲ್ಲ ನನಗೇನು ದೊಡ್ಡ ಚಾಲೆಂಜಸ್ ಅಂತ ಇವತ್ತಿಗೆ ಅನ್ಸಲ್ಲ. ಸೊ ಎಲ್ಲೋ ಒಂದು ಕಡೆ ನಾವು ಹಾರ್ಡ್ ವರ್ಕರ್ ಆಗಿದ್ರೆ ಇದೆಲ್ಲ ನಮಗೆ ಲೈಫ್ ಎಕ್ಸ್ಪೀರಿಯನ್ಸ್ ಪಾಠಗಳು ಕಲಿಸುತ್ತೆ.
ಹ್ಮ್
ಎಲ್ಲ ಥರ ಜನನೂ ಇರ್ತಾರೆ, ನೀನು ನಿನ್ನ ಪಾಡಿಗಿರೋ, ನೀನು ರಿಯಾಕ್ಟ್ ಮಾಡಬೇಡ. ಜಾಸ್ತಿ ರಿಯಾಕ್ಟ್ ಮಾಡಿದಷ್ಟು ಅದು ದೊಡ್ಡದಾಗ್ತಾ ಹೋಗುತ್ತೆ ಹೊರತು ನೆಗ್ಲೆಕ್ಟ್ ಮಾಡಿಬಿಡು ಅನ್ನೋದನ್ನು ನಾನು ಕಲಿತೆ. ಇದೆಲ್ಲ ಚಾನಲಿಂದ ಆಗಿರೋ ಎಕ್ಸ್ಪೀರಿಯನ್ಸ್. ಬಟ್ ಅದ್ರ ಆಚೆಗೆ ಒಳ್ಳೆ ಮೆಮೊರೀಸು ಇದೆ ಬಿಡಿ. ಚಾನಲ್ ಅಂತ ಬಂದಾಗ ಮೇಕಪ್ ರೂಮಲ್ಲಿ ನಾವು ಹರಟೆ ಹೊಡೆಯೋದು, ಒಂದಷ್ಟು ಜನ ಫ್ರೆಂಡ್ಸ್ ಆಗೋದು, ಈ ಥರದ್ದಾಗಿದೆ. ನನಗೆ ಒಬ್ಬ ಫೀಮೇಲ್ ಆಗಿ ಎಲ್ಲೋ ಬೇರೆ ಥರ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಸಿನಿಮಾ ಇಂಡಸ್ಟ್ರಿಯಲ್ಲೂ ಆಗಲಿ, ಗಾಡ್ಸ್ ಗ್ರೇಸ್ ನಂಗೆ ಗೊತ್ತಿಲ್ಲ, ನಾನು ಮೊದಲನೇ ಸಿನಿಮಾ ಅಧಿಪತ್ರ ಅವರೆಲ್ಲ ನನ್ನನ್ನು, ನಾನೇನೋ ರವಿ ಸರ್ ಜೊತೆ ಒಂದು ರೀಲ್ ಮಾಡಿದ್ದೆ, ರವಿಚಂದ್ರನ್ ಅವ್ರ ಜೊತೆ.
ಹ್ಮ್
ಅದನ್ನು ನೋಡಿ ಅವ್ರು ಫಸ್ಟ್ ಯಾರು ಬೇರೆ ಹಾಕೋಬೇಕು, ಬೇರೆ ಹೀರೋಯಿನ್ ಅನ್ಕೊಂಡಿದ್ರಂತೆ. ಅದು ಆ್ಯಕ್ಚುಲಿ ಆ ಪಾತ್ರಕ್ಕೆ ನನ್ನ ಕರಿಯರು ತುಂಬ ಹತ್ತಿರ ಇದೆ.
ಹಾ
ಹಾಗಾಗಿ ನೋಡಿದಾಗ ಇವರೇ ಇದ್ದಾರಲ್ಲ, ಇವ್ರನ್ನ ಎಲ್ಲರೂ ಈಗ ರಿಷಬ್ ಸರು ಅವರೆಲ್ಲ ಕೇಳಿದರು, ನೀವು ಇವರೇ ಚೆನ್ನಾಗಿದ್ದಾರಲ್ಲ ಅಂತ ಹರಿಕತೆ ಎಲ್ಲ ಗಿರಿಕತೆಗೆ ಹಾಕೋಬೇಕು ಅಂದ್ಕೊಂಡಿದ್ವಿ ಅಂತೆಲ್ಲ.
ಹ್ಮ್
ಸೊ ಅದೆಲ್ಲ ನೋಡಿದ್ರಲ್ಲ, ಹಂಗೆ ಅಪ್ರೋಚ್ ಮಾಡಿದ್ರು. ತುಂಬ ಒಳ್ಳೆ ಡೈರೆಕ್ಟ್ರು, ತುಂಬ ಒಳ್ಳೆ ಪ್ರೊಡ್ಯೂಸರ್ ಕುಲ್ದೀಪ್ ಅಂತ ಪ್ರೊಡ್ಯೂಸರು, ಡೈರೆಕ್ಟರ್ ಚಯನ್ ಶೆಟ್ಟಿ, ತುಂಬ ಪ್ರೊಫೆಷ್ನಲ್ ಆಗಿತ್ತು.
ಹ್ಮ್ ಹ್ಮ್
ಸೊ ಅಲ್ಲಿ ಹೋದೆ, ನನಗೆ ಅದೇನು ಶೂಟಿಂಗ್ ಅನ್ಸ್ತಾನೆ, ದೇವಸ್ಥಾನಗಳು ತುಂಬ ಇತ್ತು ಆ ಕಡೆ ಕುಂದಾಪುರ ಹಾಗೆ. ಸೊ ಈ ಹಂತದಲ್ಲಿ ನಾನು ಹಾರ್ಡ್ ವರ್ಕ್ ಮಾಡಿದ್ದೀನಿ. ಸಣ್ಣ ಪುಟ್ಟ ಎಲ್ರಿಗೂ ಆಗುವಷ್ಟು ಈ ಥರ ನಾನು ಹೇಳಿದ್ನಲ್ಲ, ಈ ಥರದ ಎಕ್ಸ್ಪೀರಿಯನ್ಸ್ಗಳಾಗಿದೆ. ಎಲ್ಲೋ ಒಂದು ಕಡೆ ನಮ್ಮನ್ನು ನೆಗ್ಲೆಕ್ಟ್ ಮಾಡಿರ್ಬೋದು ಅವರ ಅಧಿಕಾರದಿಂದ. ಸೊ ನೋಡೋಣ, ಇವ್ರು ಮತ್ತೆ ಬಂದು ಪ್ರೋಗ್ರಾಮ್ ಕೇಳ್ತಾರೆ, ಹಾಗೆ ಸಣ್ಣ ಪುಟ್ಟ ಆಗಿದೆ. ಮತ್ತು ಚಾನೆಲ್ಗಳಲ್ಲಿ ಸ್ವಲ್ಪ ಪಾಲಿಟಿಕ್ಸ್ ನನಗೆ ಅದು ಫೀಲ್ ಆಗ್ತಿತ್ತು. ಎಲ್ಲೋ ಒಂದು ಕಡೆ ಅವ್ರಿಗೆ ನಾವೇ ಸುಪೀರಿಯರ್ ಸುಪ್ರೀಮ್ ಆಗಿರಬೇಕು, ಇವ್ರು ನಮ್ಮನ್ನು ಮೀರಿ ಹೋಗಬಾರ್ದು ಅನ್ನೋದು ಇದ್ದೇ ಇದೆ ಎಲ್ಲ ಚಾನಲ್.
ಹ್ಮ್
ಈಗ ನಾವು ಎಷ್ಟು ಐದಾರು ಚಾನಲ್ ಮಾಡಿದ್ರು ಒಂದಲ್ಲ ಒಂಥರ. ಬಟ್ ಅದರ ಆಚೆಗೆ ಚಾನಲಿಂದ ನನಗೆ ರೆಕಗ್ನಿಷನ್ ಸಿಕ್ಕಿದೆ, ಜನಗಳ ಕಾಂಟ್ಯಾಕ್ಟ್ ಆಗಿದೆ. ಅಂದರೆ ಈ ಪೊಲಿಟಿಷಿಯನ್ಸು ಇರ್ಬೋದು ಅಥವಾ ನಮ್ಮ ಸಿನಿಮಾದವರು, ಸೆಲೆಬ್ರಿಟಿಗಳು, ಆ ಥರದೊಂದು ಕಾಂಟ್ಯಾಕ್ಟ್ ಇದ್ದಕ್ಕೆ ನಮಗೆ ಚಾನಲ್ ಹೆಲ್ಪ್ ಆಗಿದೆ.
ಸೆಲೆಬ್ರಿಟಿ.
ಹಾಗೆ ತುಂಬ ನನಗೇನೋ ತುಂಬ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನೋ ಥರ ಆಗಿಲ್ಲ. ಗಾಡ್ಸ್ ಗ್ರೇಸ್, ಎಲ್ಲ ಒಳ್ಳೆ ಜನಗಳೇ ಸಿಕ್ಕಿದ್ದಾರೆ ನನಗೆ. ಕಲರ್ಸ್ ಹೋದರೂ ಅಷ್ಟೇ, ಎಲ್ಲ ಎಲ್ಲಿ ಯಾವುದೇ ಎಷ್ಟೇ ಪ್ರೋಗ್ರಾಮ್ ಮಾಡಿದ್ದೀನಿ, ನನ್ನಮ್ಮ ಸೂಪರ್ ಸ್ಟಾರು, ಗಿಚ್ಚಿ ಗಿಲಿ ಗಿಲಿ, ಮಜಾ ಕೆಫೆ, ಫ್ಯಾಮಿಲಿ ಗ್ಯಾಂಗ್ಸ್ಟರು, ಮತ್ತು ಈಗ ಸವಿರುಚಿ ಸೆಟ್ ಎಲ್ಲ ಫುಲ್ ಪಾಸಿಟಿವ್ ಆಗಿರುತ್ತೆ.
ಹ್ಮ್
ನಾನು ಹಾಗೆ ಅವ್ರಗಳ ಜೊತೆ ಇರ್ತೀನಿ, ಯಾಕೆಂದರೆ ನನ್ನ ಕೆಲಸನೇ ಇಂಪಾರ್ಟೆಂಟ್. ಅದ್ರ ಮಧ್ಯದಲ್ಲಿ ಏನೋ ಒಂಚೂರು ಟೈಮು ಲ್ಯಾಗ್ ಆಗ್ಬೋದು ಅಥವಾ ನಂಗೆ ಸ್ಟ್ರೆಸ್ ಆಗ್ಬೋದು, ಅದನ್ನು ನಾನು ಬರ್ಸ್ಟ್ ಔಟ್ ಆಗಲ್ಲ. ನನ್ನ ಕೆಲಸದ ವಿಚಾರದಲ್ಲಿ ಎಲ್ಲೂ ಆಗಿಲ್ಲ. ಇಲ್ಲಿ ಹುಡುಗಿರು ಟಾಂಗ್ ಕೊಡ್ತಾ ಇದ್ರಲ್ಲ, ಅದಕ್ಕೆ ಬರ್ಸ್ಟ್ ಆಗಿದ್ದೀನಿ. ನಾನು ನೈಟ್ ಶಿಫ್ಟ್ ಮಾಡಿ ನೆಕ್ಸ್ಟ್ ಡೇ ಒಂದು ದೇವಸ್ಥಾನದ ಪ್ರೋಗ್ರಾಮು, ಅದಾದಮೇಲೆ ಮತ್ತೆ ಬುಲೆಟಿನ್ ಎಲ್ಲ ಮಾಡಿದ್ರು ನಾನು ಆಗ್ತಿರ್ಲಿಲ್ಲ. ಈ ಥರ ಸುಮ್ಮನೆ ಟಾಂಗ್ ಕೊಡೋರೆಲ್ಲ ಅವ್ರಿಗೆ ರಿಯಾಕ್ಟ್ ಮಾಡ್ತಾ ಇದ್ದೆ. ಸೊ ಅದರಿಂದ ಎಲ್ಲ ಇವಾಗ ನಾನು ಕಲ್ತಿರೋದೇನೆಂದರೆ don't react ಅಷ್ಟೆ. ಎಲ್ಲ ಕಡೆ ಇರ್ತಾರೆ, ಎಲ್ಲ ಮಾತಾಡ್ತಾರೆ, ಓ Jhanvi ಹಂಗೆ, ಬಟ್ ಎಷ್ಟು ಅಂತ ರಿಯಾಕ್ಟ್ ಮಾಡ್ತೀರಾ ನೀವು, ಅದನ್ನು ಕಲ್ತಿದ್ದೀನಿ ಅಷ್ಟೆ.
ಆಕ್ಚುಲಿ ಟ್ರೂ, ಎಷ್ಟು ಅಂತ ರಿಯಾಕ್ಟ್ ಮಾಡೋದು.
ಎಲ್ಲಿ ಅಂತ ರಿಯಾಕ್ಟ್ ಮಾಡ್ತೀರಾ? ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಮಾಡೋಕ್ಕಾಗತ್ತಾ? ಅಥವಾ ಇನ್ಯಾರೋ ಏನೋ ಹೇಳ್ತಿರ್ತಾರೆ, ಅದು ಮೂರನೇ ವ್ಯಕ್ತಿಯಿಂದ ನಮ್ಮ ಕಿವಿಗೆ ಬಿದ್ದಾಗ ನಾವು ಅವ್ರು ಕೇಳೋಕ್ಕಾಗತ್ತಾ ನೀವು ಹಂಗೆ ಹೇಳಿದ್ದೀರಾ ಅಂತ? ನಾನು ಎದುರುಗಡೆ ಹೇಳಿ ಅವ್ರಿಗೆ ಹೆಂಗೆ ಉತ್ತರ ಕೊಡಬೇಕೋ ಕೊಡ್ತೀನಿ, ಮುಂಚಿನ ಥರ ಕಿರ್ಚಾಡಲ್ಲ. ಹೆಂಗೆ ಉತ್ತರ ಕೊಡಬೇಕೋ ತಾಳ್ಮೆಯಿಂದ, ಅದೆಂತ ಸುತ್ಕೊಂಡು ಕೊಡ್ತಾರಲ್ಲ ಹಂಗೆ ಕೊಡ್ತೀನಿ ಇವಾಗ. ಅದೆಲ್ಲ ನಾನು ಕಲ್ತಿರೋದು. ಕಿರ್ಚಾಡೋದು ಅರ್ಚಾಡೋದು ಏನೋ ಹಂಗೆ ಈ ಹಂಗೆ ಹೇಳಿದ್ಯಾ ಹಂಗೆ ಆ ಥರ ಇಲ್ಲ ಇವಾಗ.
ಬ್ಯೂಟಿ ಅನ್ನೋದು, ಸೌಂದರ್ಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಒಂದು ಹುಡುಗಿಗೆ.
ಹ್ಞೂ
ಅಂದ್ರೆ ಆಬ್ವಿಯಸ್ಲಿ ನಾವು ನಮ್ ನಮ್ ಚೆನ್ನಾಗಿ ಕಾಣ್ಬೇಕು ಅಂತ ಅನ್ಸೇ ಅನ್ಸುತ್ತೆ.
ನಮ್ಮ ಪ್ರೊಫೆಷನ್ಗೆ ಹೌದು.
ಎಸ್ಪೆಷಲಿ ಪ್ರೊಫೆಷನ್ಗೆ ಬಂದಾಗ it's very important.
ಹ್ಞೂ ಹ್ಞೂ
ಎಷ್ಟು ಇಂಪಾರ್ಟೆಂಟ್ ಆಗತ್ತೆ ಅದು? ಯಾವತ್ತಾದ್ರೂ ನಿಮ್ಗೆ ಶಾಪ ಆ ಥರ ಅಂದ್ರೆ ನೆಗೆಟಿವ್ ಆಗಿ ಯಾವತ್ತಾದ್ರೂ ಅನ್ಸಿದ್ಯಾ?
ನನಗೆ ನೆಗೆಟಿವ್ ಆಗಿ ಯಾವತ್ತೂ ಅನಿಸಿಲ್ಲ. ಕೆಲವ್ರು ಹೇಳ್ತಾರೆ ಅಲ್ಲ, ಇವಳಿಗೆ ಅದೇ ಶಾಪ ಅಂತಂದರೆ ಅವ್ರು ಜನ್ರಲ್ ಆಗಿ ಹೇಳೋದು. ನನಗದು ಯಾವತ್ತೂ ಹಾಗೆ ಅನಿಸಿಲ್ಲ ಬಿಂದ್ಯ ಅವರ. ಒಂದು ಏನಂದರೆ ನಾನು ಫೋಟೋಜೆನಿಕ್ ಇದ್ದೀನಿ ಅನ್ನೋ ಕಾರಣಕ್ಕೇನೆ ನನಗೆ ಸೆಲೆಕ್ಟ್ ಆಗ್ತೀನಿ. ಅದಾದಮೇಲೆ ನನ್ನ ಫೇಸ್ ಸ್ವಲ್ಪ ಚಿಕ್ಕದಿದೆಯಲ್ಲ, ಸ್ಕ್ರೀನಿಗೆ ಅದು ಕರೆಕ್ಟಾಗಿ ಕಾಣುತ್ತೆ, ಅದು ಸ್ವಲ್ಪ ಯಂಗಾಗಿ ಕಾಣುತ್ತೆ.
ಹೌದು.
ಸೊ ಹಾಗಾಗಿ ಬಹುಶಃ ಮದುವೆ ಆಗಿ ಮಗು ಆದಮೇಲೂ ನಾನು ಅಧಿಪತ್ರ ಸಿನಿಮಾದಲ್ಲಿ ನಾಯಕಿ ಆಗಿದ್ದೀನಿ. ಸೊ ನನಗೆ ಯಾವತ್ತೂ ಹಾಗೆ ಅನಿಸಿಲ್ಲ. ನನಗೆ ಯಾವತ್ತೂ ನನ್ನ ಒಂದು ಅನುಭವಕ್ಕೆ ಅದರಿಂದ ಇನ್ಫ್ಯಾಕ್ಟ್ ಪ್ಲಸ್ ಆಗಿದೆ ನನಗೆ.
ಹ್ಮ್
ನನ್ನ ಆ್ಯಂಕರಿಂಗ್ ಇರ್ಬೋದು ಅಥವಾ ಸಿನಿಮಾದಲ್ಲಿ ರಿಯಾಲಿಟಿ ಶೋ ನೋಡಿದಾಗ ಒಂದು ಒಂದು ಫಸ್ಟ್ ಇಂಪ್ರೆಷನ್ ಅಂತಾರಲ್ಲ, ಆ ಪಾಸಿಟಿವ್ ವೈಬು ನನ್ನ ಫೇಸಿಂದ ಅಥವಾ ನನ್ನ ಮೀಟ್ ಆದಾಗ ಅದೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಸೊ ಹಾಗಾಗಿ ನನಗೆಲ್ಲೂ ಅದು ಯಾವತ್ತೂ ನೆಗೆ ಶಾಪ ಅಂತ ನಂಗೆ ಫೀಲ್ ಆಗಿಲ್ಲ.
ಟಚ್ ವುಡ್, ಹಂಗ ಹಂಗೆ ಇರ್ಲಿ.
Thank you.